ನಾವಿಂದು ಮುಳವಾಡ ಏತ ನೀರಾವರಿಯ ಒಂದು ಪ್ರಮುಖ ಸ್ಥಳದಲ್ಲಿದ್ದೀವಿ ಏತ ನೀರಾವರಿ ಅಂತಂದರೆ ನೀರನ್ನು ಕೊಡೋದು ಅಂತೇಳಿ ಅರ್ಥ ಅಂದರೆ ನೀರನ್ನು ಇಲ್ಲಿ ಎತ್ತಿ ಮುಂದಕ್ಕೆ ಸಾಗಿಸುವಂತಹ ಒಂದು ಮುಳವಾಡ ಏತ ನೀರಾವರಿಯ ಒಂದು ಸ್ಥಳದಲ್ಲಿದ್ದೀವಿ ಇಲ್ಲಿ ಒಟ್ಟು ಒಂಬತ್ತು ಜಾಕ್ವೆಲ್ಸ್ ಇಪ್ಪತ್ತೆಂಟು ಇಪ್ಪತ್ತೆಂಟು ಮೋಟ್ರ್ಸ್ಗಳಿದ್ದಾವೆ ಅಂದರೆ ಅಷ್ಟು ಮೋಟರ್ಗಳು ಎತ್ ನೀರನ್ನು ಕೊಡ್ತವೆ ಅನ್ನುವಂಥದ್ದು ಇದನ್ನು ಮುಖ್ಯವಾಗಿ ಇಲ್ಲಿರುವಂಥ ಮುಖ್ಯ ಕಾರಣ ಅಂತಂದರೆ ನಂದಿ ಕೂಗು ಅಭಿಯಾನ ಆ ಅಭಿಯಾನ ಪ್ರಾರಂಭ ಮಾಡಿರೋದು ಈ ಒಂದು ಜೋಡೆತ್ತಿನ ಕೃಷಿ ಪ್ರತಿ ಗ್ರಾಮಗಳಲ್ಲಿ ಉಳಿದು ಬೆಳಿಬೇಕು ಅನ್ನುವಂಥದ್ದು ಇದಕ್ಕೆ ಮೂಲ ಪ್ರೇರೇಪಣೆ ಪೂಜ್ಯ ಶ್ರೀ ಸಿದ್ದೇಶ್ವರ ಸ್ವಾಮೀಜಿಯವರು ಇದಕ್ಕೆ ಮುಖ್ಯವಾಗಿ ಅಂತಂದರೆ ಗ್ರಾಮಗಳಲ್ಲಿ ನಂದಿ ಸಂಪತ್ತು ಉಳಿದ್ರೆ ಹಳ್ಳಗಳು ಉಳಿತಾವೆ ಹಳ್ಳಗಳು ಉಳಿದ್ರೆ ಏನಾಗ್ತದೆ ಅಂತಂದರೆ ಈ ಬಾವಿಗಳಲ್ಲಿ ಕೂಡ ನೀರಾಗ್ತದೆ ಅದ್ರ ಜೊತೆ ಬೋರ್ವೆಲ್ಗಳು ಕೂಡ ನೀರು ದೊರೀತದೆ ಅದೇ ರೀತಿ ಹಳ್ಳ ಹರಿತ ಹರಿತಾ ಬಂದನೇ ಇದು ನದಿಯಾಗಿರೋದು ಅಂತ ಹಾಗಾಗಿ ಈ ನದಿ ದಂಡಿ ಮೇಲಿರುವಂತಹ ಈ ಬಳೂತಿ ಗ್ರಾಮದ ಗ್ರಾಮದ ಹಿರಿಯರು ಮತ್ತು ಇಲ್ಲಿ ಸುತ್ತಮುತ್ತಲ ಗ್ರಾಮದಲ್ಲಿ ಭಾಳ ಚಿರಪತಿ ಇರುವಂಥವ್ರು ಮತ್ತು ಕೃಷಿ ಪಂಡಿತ ಪ್ರಶಸ್ತಿಯನ್ನು ಪಡೆದಂಥವ್ರು ಬೇರೆ ಬೇರೆ ವಿದೇಶಗಳಲ್ಲಿಯೂ ಕೂಡ ವಿದೇಶಗಳಿಗೆ ಸಂಚಾರ ಮಾಡಿ ಬಂದಿರುವಂಥವರು ಮತ್ತು ಹ ಸುಮಾರು ರೈತರಿಗೆ ಒಂದು ಪ್ರೇರಣಾ ಶಕ್ತಿ ಆಗಿರುವಂಥವ್ರು ನಂದ್ ಬಸಪ್ಪ ಚೌಧರಿ ಅನ್ನೋರು ಇಲ್ಲಿ ಇದ್ದಾರೆ ರೈತರು ಭಾಳ ಖುಷಿಯ ವಿಚಾರ ಇವತ್ತು ಬಳೂತಿ ಗ್ರಾಮದಲ್ಲಿ ಅರವತ್ತರಿಂದ ಎಪ್ಪತ್ತು ಜೊತೆ ಎತ್ತುಗೊಳ್ಳಿದ್ದಾವೆ ಅನ್ನುವಂಥದ್ದು ಅವರೇ ತಿಳಿದುಪಡಿಸಿದ್ದಾರೆ ನಾವು ಈ ಈಗ ಈಗಲೇ ಒಂದು ಅರ್ಧ ಗಂಟೆ ಮುಂಚೆ ಒಂದು ವಿಶೇಷವಾದಂಥ ಒಂದು ಜೋಡೆತ್ತಿನ ಕೃಷಿಕರ ಸಂಘಟನೆಯನ್ನು ಮಾಡುವಂಥ ಒಂದು ಕಾರ್ಯಕ್ರಮವನ್ನು ನಾವು ಮಾಡಿದೆ ಅದೇ ಸಂದರ್ಭದಲ್ಲಿ ಇನ್ನು ಮುಂದಿನ ದಿನಗಳಲ್ಲಿ ಯಾರು ಈ ನಂದಿ ಸಂಪತ್ತನ್ನು ಉಳಿಸಿ ಬೆಳೆಸೋ ಪೂರ್ವಕ ಕಾನೂನು ಜಾರಿಗೆ ತರ್ತಾರೋ ಅವರಿಗೆ ನಾವು ಒಂದು ಮತವನ್ನು ನೀಡ್ತೀವಿ ಅನ್ನುವಂಥ ಒಂದು ಸಂಕಲ್ಪವನ್ನು ಮಾಡಿದೆ ಇದು ಒಟ್ಟಾರೆ ಮೂಲ ಉದ್ದೇಶ ಏನು ಅಂತದಂದರೆ ಇದು ನಂದಿ ಸಂಪತ್ತನ್ನು ಉಳಿಸೋದು ಅಂತಂದರೆ ಈ ಕೃಷ್ಣಾ ನದಿಯನ್ನು ಉಳಿಸೋದು ಅಂತೇಳಿ ಅರ್ಥ ಈ ಕೃಷ್ಣಾ ನದಿಯನ್ನು ಉಳಿಸಬೇಕು ಅನ್ನುವಂಥ ಒಂದು ನಿಟ್ಟಿನಲ್ಲಿ ಕೃಷ್ಣ ಕುಟುಂಬದ ವತಿಯಿಂದ ಕೃಷ್ಣ ಜಲಯಾತ್ರೆ ಅನ್ನುವಂಥದ್ದನ್ನು ವಿಶೇಷವಾಗಿ ಒಂದು ಅಭಿ ಏನು ಜಲಯಾತ್ರೆಯನ್ನು ಏನು ಮಾಡಿದ್ದಾರೆ ಕೂಡಲ ಸಂಗಮದಿಂದ ಮಹಾಬಲೇಶ್ವರದವರಿಗೆ ಒಂದು ಪ್ರಾರಂಭ ಮಾಡಿರುವಂಥದ್ದು ಅದು ಹನ್ನೆರಡನೇ ತಾರೀಕಿಗೆ ಪ್ರಾರಂಭವಾಗಿ ಇಂದು ಹದಿನೈದನೇ ತಾರೀಕಿಗೆ ಅದು ಮಹಾಬಲೇಶ್ವರದಲ್ಲಿ ಅದು ಮುಕ್ತಾಯಗೊಳ್ತಾ ಇದೆ ಅಂತ ಆ ಸಂದರ್ಭದಲ್ಲಿ ಆಧುನಿಕ ಭಗೀರಥ ಅನ್ನುವಂಥ ಇವರು ರಾಜೇಂದ್ರ ಸಿಂಗ್ ಅವರು ಅವರು ಅಲ್ಲಿ ಆಗಮಿಸ್ತಾ ಇದ್ದಾರೆ ಇದರ ಕುರಿತು ಅಲ್ಲಿ ಚರ್ಚೆಯನ್ನು ಮಾಡೋರಿದ್ದಾರೆ ಅವರು ವಿಚಾರಗಳನ್ನು ಏನು ಮಾಡಿದ್ದಾರೆ ಅಂತಂದರೆ ಈ ಒಂದು ನದಿ ಏನಾಗ್ತಾ ಇದೆ ಬತ್ತಿ ಹೋಗ್ತಾ ಇರುವಂಥದ್ದು ಮತ್ತು ಕಲುಷಿತ ಆಗ್ತಾ ಇರುವಂಥದ್ದು ಮತ್ತು ಸುಮಾರು ಏನಾಗಿದಾವೆ ಈ ಸಕ್ಕರೆ ಕಾರ್ಖಾನೆಗಳು ಏನಾಗ್ತಾ ಇದಾವೆ ತ್ಯಾಜ್ಯಗಳನ್ನ ನದಿಗೆ ಬಿಡ್ತಾ ಇದಾರೆ ಅನ್ನುವಂಥದ್ದು ಮತ್ತೆ ಈ ಪ್ಲಾಸ್ಟಿಕ್ ಬಂದು ಸೇರ್ತಾ ಇದೆ ಈ ರೀತಿ ಹಲವಾರು ವಿಚಾರಗಳನ್ನ ಮುಂದಿಟ್ಟುಕೊಂಡು ಏನ್ ಮಾಡಿದ್ದಾರೆ ಈ ಒಂದು ಕೃಷ್ಣ ಜಲಯಾತ್ರೆಯನ್ನು ಅವರು ಪ್ರಾರಂಭ ಮಾಡಿದ್ದಾರೆ ಹಾಗಾಗಿ ಇದ್ರ ಜೊತೆಗೆ ಏನಾಗಬೇಕಾಗಿದೆ ಈ ಜೋಡೆತ್ತಿನ ಕೃಷಿಕರು ಅವ್ರ ಜೋಡಿ ಜೋಡಣೆ ಆಗಬೇಕು ಅಂತ ಒಪ್ತಿರ್ಲಿಲ್ಲ ಹಾಗಾಗಿ ಇವತ್ತೇನಾಗುತ್ತೆ ಸದ್ಯ ಅದು ಒಂದು ಕಾರಣ ಅವೆಲ್ಲನು ಕೂಡ ಈ ನದಿ ಹಾಳಾಗಕ್ಕೆ ಆದರೆ ನಮ್ಮ ವಿಚಾರದಲ್ಲಿ ಏನಿದೆ ಎಂಬತ್ತು ಪ್ರತಿಶತ ಎಂಬತ್ತು ಪ್ರತಿಶತ ಈ ನದಿ ಹಾಳಾಗೋಕೆ ಈ ಜೋಡೆತ್ತಿನ ಕೃಷಿ ಏನ್ ನಶಿಸಿ ಹೋಗ್ತಾ ಇದೆ ಅದೇ ಕಾರಣ ಅಂತ ಒಪ್ತಿರೀತ ರೈತರಾಗಿ ಹೌದಾ ತಮ್ಮ ಒಂದು ಗ್ರಾಮಗಳಲ್ಲಿ ಏನ್ ನೀರ್ ಹರಿದು ಬರ್ತದೆ ಇಲ್ಲಿ ಎಲ್ಲಾ ಜಿಲ್ಲಾಡಿನ ಪ್ರದೇಶದಲ್ಲಿ ಕೃಷ್ಣಾ ನದಿಗೆ ಅಲ್ಲಿರುವಂತ ಗ್ರಾಮಗಳಲ್ಲಿ ಜೋಡೆತ್ತುಗಳು ಉಳಿದು ಅದರ ಆಧಾರಿತವಾಗಿ ಏನಾದ್ರೂ ಉಳುಮೆ ಮಾಡಿದ್ರೆ ಮಾತ್ರ ಏನಾಗ್ತದೆ ಮಣ್ಣಿಗೆ ನೀರ್ ಹಿಡಿದು ಶಕ್ತಿ ಬರುತ್ತೆ ಹೌದ್ರಿ ಆ ಮಣ್ಣಾಗಿ ನೀರಿತ್ತು ಅಂತಂದ್ರೆ ಏನಾಗ್ತದೆ ಅದು ಬಸಿತದ ಬಸಿತ ಅಂತಂದ್ರೆ ಹಳ ಹರಿತಾವ್ ಹಳ ಹರಿದು ಅಂತಂದ್ರೆ ಏನಾಗ್ತದೆ ಅದು ನದಿ ಬಂದು ಸೇರ್ತದೆ ಹಾಗಾಗಿ ಇವತ್ತು ಹಳ್ಳಗಳೇನಾದರೂ ಒಂದು ಮೂರು ತಿಂಗಳು ನಾಲ್ಕು ತಿಂಗಳು ಐದು ತಿಂಗಳು ಕೆಲವೊಂದು ವರ್ಷ ಕೂಡ ಹಿಂದೆ ಹರಿತಿದ್ದು ಅಟ್ಲೀಸ್ಟ್ ಒಂದು ನಾಲ್ಕೈದು ತಿಂಗಳಾದರೂ ಕೂಡ ಹಳ್ಳಗಳ ಹರಿಬೇಕಾಗಿತ್ತು ಅಂದರೆ ನಮ್ಮ ಗ್ರಾಮಗಳಲ್ಲಿ ಜೋಡೆತ್ತಿನ ಕೃಷಿ ಉಳಿಲೇಬೇಕು ಹೌದ್ರಿ ನಾ ತಮ್ಮ ಅನುಭವವನ್ನು ಹೇಳಿ ಗ್ರಾಮಗಳಲ್ಲಿ ಇವತ್ತೇನಾಗಿದೆ ಒಂದು ಇಪ್ಪತ್ತು ವರ್ಷದಲ್ಲಿ ಏನು ಹೇಳಿ ನಾವು ಮುಂದಿನ ವಿಚಾರಗಳನ್ನು ಹಂಚ್ಕೋತೀನಿ ಹೇಗೆ ನೀವು ಕೂಡ ಕೃ ಅವ್ರೇನು ಇವತ್ತು ಜಲಯಾತ್ರೆಯನ್ನು ಮಾಡಿದ್ದಾರೆ ಕೃಷ್ಣ ಜಲಯಾತ್ರೆ ಮೊದಲು ಅವ್ರಿಗೆ ಶುಭಾಶಯ ಕೋರೋಣ ಅವ್ರ ಜೋಡಿ ಎಲ್ಲಾ ಜೋಡತ್ತಿನ ಕೃಷಿಕರು ಅದಾರೆ ಅನ್ನುವಂಥದನ್ನ ತಿಳಿಸಬೇಕಾಗದ ಅಂತಂದ್ರೆ ಯಾವತ್ತಿವತ್ತು ಬಹುಸಂಖ್ಯೆ ಜನರು ಒಂದು ಹೋರಾಟದ ಹೋರಾಟ ಏನು ಒಂದು ಸಂಕಲ್ಪವನ್ನು ಮಾಡಿ ಪನತೊಟ್ಟು ತಮ್ಮ ಸರ್ಕಾರಿ ನೌಕರಿಗೆ ತಿಲಾಂಜಲಿ ಏರದ ತಾವೇನು ಬೆನ್ನತ್ತಿರಿ ಇದು ದೊಡ್ಡ ವಿಶೇಷವಾದಂತ ಕೆಲಸ ಏಕೆಂದರೆ ಎಲ್ಲರೂ ತಮ್ಮ ಸ್ವಾರ್ಥಿಗಳದೇವೆ ನಮ್ಮನ್ನು ಹಿಡ್ಕೊಂಡು ಪ್ರತಿಯೊಬ್ಬರು ಸ್ವಾರ್ಥಿಗಳಾಗೇವೆ ಅದು ಸ್ವಾರ್ಥಿಗಳನ್ನ ಬಿಟ್ಟು ನಿಸ್ವಾರ್ಥದಿಂದ ದೇಶ ಸೇವೆಗಾಗಿ ತಾವು ತಮ್ಮ ಜೀವನವನ್ನು ಮುಡ್ಪಿಟ್ಟು ಕೆಲಸ ಮಾಡೋಕ್ಕಿರಲ್ಲ ಇದು ನಿಮಗೆ ಎಷ್ಟು ಕೃತಜ್ಞತೆ ಹೇಳಿದರೂ ಕಡಿಮೆ ಆಗೋದಿಲ್ಲ ಏಕೆಂದರೆ ದಂಡೆ ದಡದಲ್ಲಿ ನಿಂತು ಮುಳವಾಡಿ ಎತ್ತನಿರೋರು ಪ್ರಾಜೆಕ್ಟ್ ಏನೈತಿ ಇಪ್ಪತ್ತೆಂಟು ಮೋಟರ್ಗಳ ಕೂತು ಇವತ್ತು ಬಿಜಾಪುರ ಜಿಲ್ಲೆ ನೀರಾವರಿ ಆಗಬೇಕಾದ್ರೆ ಸುಗಂಧಿ ಅವ್ರು ನೆನೆಸ್ಬೇಕು ಬಿಜಾಪುರದಲ್ಲಿ ಅವರೆಲ್ಲ ಅವರೆಲ್ಲ ಆಗಿನ ಕಾಲದಾಗ ದೊಡ್ಡ ಹೋರಾಟ ಮಾಡಿ ಹತ್ತೊಂಬತ್ತು ನೂರ ತೊಂಬತ್ತು ಎಂಬತ್ನಾಲ್ಕರಾಗ ದೊಡ್ಡ ಹೋರಾಟ ಆಗಿ ರೈಲ್ವೆ ಕಿತ್ತಿ ಹಳಿ ಕಿತ್ತಿದ್ರು ಬೆಂಕಿ ಹಚ್ಚಿದ್ರು ರೈತರು ಭಯಂಕರ ಹೋರಾಟ ಮಾಡಿದಾಗ ಸುತ್ತಮುತ್ತ ಹಳ್ಳಿಯವರೆಲ್ಲರೂ ಮಾಡಿದಾಗ ಆ ಹೋರಾಟಕ್ಕೆ ಸ್ವಲ್ಪ ಸರ್ಕಾರ ಎಚ್ಚೆತ್ತುಕೊಂಡು ಎಂಬತ್ನಾಲ್ಕರಾಗ ರಾಮಕೃಷ್ಣ ಹೆಗಡೆ ಅವರು ಮುಖ್ಯಮಂತ್ರಿಗಳಾಗಿ ಬಂದು ಮುಳವಾಡ ಐದ್ನೇರಡು ಚಾಲೂ ಮಾಡಿರಿ ಅಂತೇಳಿ ಮುಳ್ವಾಡಿ ಎತ್ತನೇರೋಳು ಚಾಲೋ ಆಗಬೇಕಾದ ಒಂದು ಅದ್ರದ್ದೊಂದು ಇತಿಹಾಸ ಐತಿ ಬ್ರಿಟಿಷರು ನಮ್ಮನ್ನು ಆಳುವಾಗ ಬಿಜಾಪುರ ಜಿಲ್ಲೆ ಕೃಷ್ಣಾ ನದಿ ನೀರು ಉತ್ತಮ ಐತಿ ಬಿಜಾಪುರ ಭೂಮಿ ಭಾಳ ಐತಿ ಅಲ್ಲಿ ದ್ರಾಕ್ಷಿ ಬೆಳೆದ ವಿದೇಶಕ್ಕೆ ರಫ್ತು ಮಾಡಿದ್ರೆ ನಮ್ಮ ಶ್ರೀಮಂತಿಗೆ ಹೆಚ್ಚಕತೆ ಅನ್ನೋದು ಉದ್ದೇಶ ಇಟ್ಕೊಂಡು ಅವರೆಲ್ಲ ಬ್ರಿಟಿಷ್ರು ಮಾಡಿದಂಥ ಯೋಜನೆ ಇದು ಆ ಬ್ರಿಟಿಷರ ಯೋಜನೆ ಇದ್ದದ್ದು ಎಪ್ಪತ್ತು ಎಪ್ಪತ್ತೈದು ವರ್ಷ ತನಕ ನಾವು ಸ್ವತಂತ್ರ ಆದರೂ ನಮ್ಗೆ ಯಾರೂ ನಮ್ಮ ಅಧಿಕಾರ ಕಾಣ್ತಿರಲಿಲ್ಲ ಆದರೆ ಹಿಂದಿನ ಸುಗಂಧಿ ಮುರುಗಪ್ಪನವರು ಬಿಜಾಪುರದಾಗ ಇದ್ದವ್ರು ಅವ್ರು ಏನು ಹೋರಾಟ ಮಾಡಿ ಈ ನಮ್ಮ ಬಂತ್ನಾಳ ಶಿವೋಗಿಗಳು ಅವರೆಲ್ಲ ನೀಲ್ಗುಂದ ಸ್ವಾಮಿಗಳು ಬಂದು ಬಿಜಾಪುರ ಗಾಂಧಿ ಶಿವಕ್ನ ದೊಡ್ಡ ಹೋರಾಟ ಮಾಡಿದ್ದರು ದೊಡ್ಡ ಹೋರಾಟ ಮಾಡಿದಾಗ ಆಗ ಸರ್ಕಾರ ಎಚ್ಚೆತ್ಕೊಂಡು ಒಂದು ಮುಳವಾಡ ಐತೆ ಅವ್ರಿಗೆ ಏನೂ ಕಾನ್ಸೆಪ್ಟ್ ಗೊತ್ತಿಲ್ಲ ಇಲ್ಲಿ ಬಂದಿಲ್ಲ ನಮ್ಮ ಹೊಳದಂಡಿಗೆ ಬಂದಿಲ್ಲ ಏನೂ ಕೇಳಿಲ್ಲ ಮುಳವಾಳಕ್ಕೆ ಬಂದಕ್ಕೆ ಅವರು ಪೂಜಾ ಮಾಡಿ ಕಲ್ಲಿಟ್ರ ರೈತನ ಸಮಾಧಾನ ಮಾಡಿ ಎಟ್ರು ಮುಂದೆ ಎಂಬತ್ನಾಲ್ಕರಾಗ ಅವ್ರು ಹೋದ ಮೇಲಿಂದ ಮುಂದೆ ಅದು ಮತ್ತೆ ನೆನ್ನೆ ಉದಿಬೇಕು ಮತ್ತು ರೈತರು ಒಂದು ಹೋರಾಟ ಮಾಡಿದ್ದೆ ಸರ್ಕಾರ ಒಂದು ಬಡದಿ ಬಿಸು ಕೆಲಸ ಇಂಥ ನಿಮ್ಮಂಥ ಅಧಿಕಾರಿಗಳು ಎದ್ದಾಗ ಹೇಳ್ತೈತೆ ಮತ್ತು ತೊಂಬತ್ತೆರಡಕ್ಕೆ ಮತ್ತು ಬಂಗಾರ ಮುಖ್ಯಮಂತ್ರಿ ಅದ ಏ ಅಲ್ಲಿ ಮಾಡಬಾರ್ದು ಎಲ್ಲಿ ಪ್ರಾಜೆಕ್ಟ್ ಐತೆ ಅದನ್ನು ಅಂದ ಹುಡುಕ್ರಿ ಅಂದಾಗ ಐದಾರು ಕಡೆ ಹುಡುಕಿದ್ರು ಇದನ್ನ ಆಲ್ಮಟ್ಟಿಯಿಂದ ಕೊಲ್ಲಾರ ಇಲ್ಲಿ ಹಂಗರಿಗೆ ಬೆಳ್ಳು ಬೀತನ ಬಿಜಾಪುರ ತಾಲೂಕಿನಾಗೆ ಹುಡುಕಾಡಿದರು ಎಲ್ಲಿ ಸಿಗಲಿಲ್ಲ ಇದು ಪ್ರಾಜೆಕ್ಟ್ ಕರೆಕ್ಟ್ ಐತೆ ಅಂತ ಬಂದು ಇಲ್ಲಿ ನಮ್ಮ ಊರಿಗೆ ಬಂದು ಇದನ್ನ ಈ ಜಾಗವನ್ನು ಆಯ್ಕೆ ಮಾಡಿದ್ರು ಅವರು ತೊಂಬತ್ತೆರಡು ಫೆಬ್ರವರಿ ಹತ್ತಕ್ಕೆ ಬಂದು ಇಲ್ಲಿ ಪೂಜೆ ಮಾಡಿ ಇದು ಬಡೂತಿ ಶಾಲು ಕೋಲ್ಸಾಲುವಾಗ್ಲಂತ ಕಾಮಗಾರಿ ಚಾಲು ಮಾಡಿ ಹೋಗ್ಬಿಟ್ರು ಕಾಮಗಾರಿ ಚಾಲನೆ ಮಾಡಿದ್ರೆ ಸಿದ್ದೇಶ್ವರಪ್ಪರ ಪ್ರೇರಣೆ ಸಿದ್ದೇಶ್ವರಪ್ಪರ ಪ್ರೇರಣೆಯಿಂದ ಅದಾಗಿದ್ದು ನೀ ಈಗ ನಮ್ಮ ಕನ್ನೇರಿ ಮಾಡಿದಪ್ಪ ಅವರ ಕಾಡ ಸಿದ್ದೇಶ್ವರ ಮಾಡಿದ ಅಪ್ಪ ಅವರದ್ರು ಅವ್ರೆಲ್ಲಾದ್ರಾಗ ಇದ್ದವ್ರು ಅವರೆಲ್ಲಾದ್ರಾಗಿದ್ದವ್ರು ಅವ್ರು ಏನು ಮಾಡಿದ್ರು ಹೇಳ್ಬೇಡ್ರಿ ಮಂಡೆ ಕೂತ್ಬಿಡ್ರ ಅಂತ ಅವ್ರು ರಾತ್ರಿ ಅವ್ರಂತೆ ಕೇಳಿಬಾರ್ದು ಮಂಡೆ ಕೂತ್ಬಿಡ್ರಿ ಏನು ಅವ್ರು ಮೇನು ಬಡಿಯಾಂಗ್ಲ ಹೊಡೆಯಾಗ್ಲೋ ಒಟ್ಟು ಕುಂದರೈತಾ ಸಿದ್ದೇಶ್ವರಪ್ಪ ಅವರು ಬಿಜಾಪುರ ಜಿಲ್ಲೆಗೆ ಒಟ್ಟು ನೀರಾವರಿ ಆಗಬೇಕು ವರಣ್ಯ ಸಂಪತ್ತು ಬೆಳಿಬೇಕು ಗಿಡಗಳು ಬೆಳಿಬೇಕು ಪ್ರಾಣಿ ಪಕ್ಷಿಗಳು ಉಳಿಬೇಕು ಅನ್ನೋಂಥ ಕಾನ್ಸೆಪ್ಟ್ ಉಂಡವ್ರು ಗುದ್ದೆರೋರು ಇವರು ಗಟ್ಟಿಯಾಗಿ ಕೂತಾಗ ಇವ್ರು ಕರ್ಕೊಂಡೋಗಿ ಇದಕ್ಕೆ ಒಂದು ಡ್ಯಾಮ್ಗೆ ಒಬ್ಬರು ಕಾಂಟ್ರಾಕ್ಟರ್ ಇದ್ದು ದೊಡ್ಡ ಕಾಂಟ್ರಾಕ್ಟರ್ ಗ್ಯಾಮನ್ ಇಂಡಿಯಾ ಅಂತೇಳಿ ಆ ಗ್ಯಾಮನ್ ಇಂಡಿಯಾ ಕೊಟ್ಟರೆ ಮಾತ್ರ ನಾವು ಹೇಳ್ತೇವೆ ನೀವು ಹಠ ಹಿಡಿರತ್ತೆ ಸಿದ್ದೇಶ್ವರಪ್ಪ ಅವರು ಪ್ರೇರಣೆ ಕೊಟ್ಟಿದ್ದಿರತ್ತೆ ಆ ಗ್ಯಾಮನ್ ಇಂಡಿಯಾ ಕೊಟ್ಟರೆ ನಾವು ಹೇಳ್ತೇವೆ ಬೆಂಗಳೂರಿಗೆ ಹೋಗಿದ್ರೆ ಓಕೆ ಅಂತೇಳಿ ಕೊಟ್ಟರು ಆ ಗ್ಯಾಮನ್ ಇಂಡಿಯಾ ಎಲ್ಲಿ ಹಿಡಿದ ಕೆಲಸ ಎಲ್ಲಿ ಬಿಟ್ಟಿಲ್ಲ ಪೂರ್ಣಗೊಳಿಸಿ ಹೋದಂಥ ಗ್ಯಾಮನ್ ಇಂಡಿಯಾ ಅದಕ್ಕೆ ಈ ಕೆಲಸ ಅವ್ರು ಫಸ್ಟ್ ತೊಗೊಂಡ್ರು ಫಸ್ಟ್ ತೊಗೊಂಡು ಈ ಪ್ರಾಜೆಕ್ಟ್ ಚಾಲು ಆಯಿತು ತೊಂಬತ್ತೆರಡು ಫೆಬ್ರವರಿಗೆ ಚಾಲು ಆಗಿದ್ದು ಎರಡು ಸಾವಿರ ಆರಕ್ಕೆ ನಮಗೆ ನಮ್ಮ ನೀರು ಬತ್ತು ಎರಡು ಸಾವಿರ ಆರಕ್ಕೆ ನೀರು ಹೆಂಗೆ ಬರ್ತಂದರೆ ಈಗ ನಮ್ಮ ನಮ್ಮ ಊರಿಂದ ಪಶ್ಚಿಮ ಭಾಗದಾಗ ಎಂಬತ್ತೈದು ಕಿಲೋಮೀಟ್ರ್ ಸಿದ್ದು ನೇಮಕೋಟ ಫ್ಯಾಕ್ಟ್ರಿ ಜಮಖಂಡಿ ಹೋಗಿ ಹೊಳಿ ಕೊಡ್ತಿವಿ ಒಂದು ಸೈಡ್ ಒಂದು ಸೈಡ್ ಪೂರ್ವಾಭಿಮೇಗೆ ಮೂವತ್ತೈದು ಕಿಲೋಮೀಟ್ರ್ಗೆ ಆತದ ಅಷ್ಟಕ್ಕೆ ಗಣಿತಿ ಮುಂದೆ ಒಂದು ಹತ್ತು ಕಿಲೋಮೀಟ್ರ್ ಆಗ ಬಿ ಜೆ ಪಿ ಸರ್ಕಾರ ಇತ್ತು ಸಾಧನೆ ರಗಡೆ ಮಾಡಿದರೆ ಒಂದು ಹತ್ತು ಕಿಲೋಮೀಟ್ರ್ ಒಬ್ಬ ಟೆಂಡರ್ ಹಿಡಿದವ ಭಯಂಕರ ಬಿಲು ಹೋಗಿದ್ದ ಒಂದು ಸಾವಿರ ರೂಪಾಯಿ ಕೆಲಸ ಬರೀ ನೂರು ರೂಪಾಯಿ ಮಾಡಿದ ಹೋಗಿದ್ದೆ ಅವ ಹೋಗಿ ಅವ್ನು ಟೆಂಡರ್ ಅಲ್ಲೇ ಕೆಲಸ ಮಾಡಿ ನಿಂತುಬಿಡ್ತೀವಿ ಬಿಡ್ತಿ ನೆಕ್ಸ್ಟ್ ಅವ್ನು ಬಿಟ್ಟು ಅವ್ನು ಟೆಂಡರ್ ಹಿಡಿದವಂದ ಒಂದು ಮೂರು ವರ್ಷ ಬೇಕು ಐ ಇದೆ ಅದು ಆಗಲಿಲ್ಲ ಅದಾಗಲಾರ್ದನ್ನು ಮುಂದೆ ಅದನ್ನು ದೈವ ಅವರು ಶಿವಾನಂದ ಪಾಟೀಲ್ ಇಲ್ಲಿ ಬಂದರು ಅವ್ರು ಬಂದ ಮೇಲಿಂದ ಹತ್ತು ಕಿಲೋಮೀಟರ್ ಏನು ನೋಡಿದ್ದು ಅವ್ರು ಬೇರೆ ಟೆಂಡರ್ ಕೊಟ್ಟು ಅದನ್ನು ಕೆಲಸ ಚಾಲು ಮಾಡಿದ್ರು ಆ ಕೆಲಸ ಚಾಲು ಮಾಡಿದ ಮಂದಿ ತೆರೆಗೆ ಏನು ನೋಡ್ತಿ ನೀರಿನ ನೀರಾವರಿ ನೀರನ್ನ ಹರಿಸಿದ ಭಾರಿಕಾರ ಅವರಿಂದ ಚಾಲು ಆತದ್ರು ಆಯ್ತು ಒಟ್ಟು ಯಾರಿಂದ ಚಾಲುವಾಗಲಿ ಆಯ್ತು ಆಗಿ ಹೊಂಟಿ ಹೊಂಟ ಮೇಲೆ ಮುಂದೆ ಮುಂದೆ ಅಲ್ಲಿ ಹೋಗಿ ಮತ್ತೆ ಮತ್ತೆ ಕೆಲಸ ಬಿ ಜೆ ಪಿ ಸರ್ಕಾರ ಮತ್ತು ಬಂದು ಈ ಬರೇ ಇಪ್ಪತ್ತೆಂಟು ಮೂಟ್ರಲ್ಲೇ ನೀರು ಹೋಗಂಗಿಲ್ಲ ಇಲ್ಲಿಂದ ಹೋಗಿ ಹೆಣ್ಮಾಪ್ರಿಗೆ ಬಿಡ್ಬೇಕು ಇದು ನೀರು ಐದು ಕಿಲೋಮೀಟ್ರ್ ಹೋಗಿ ಹನುಮ ಅಲ್ಲಿ ಇಪ್ಪತ್ತೈದು ಮೀಟ್ರ್ ಕುಂದಿರ್ತವೆ ಅಲ್ಲಿಂದ ಮುಂದೆ ಮಸೂದಿ ಜಿ ಐತಿ ಅದಕ್ಕೆಲ್ಲ ದುಡ್ಡು ಕೊಡಬೇಕಾದ್ರೆ ಮತ್ತು ಬಿ ಜೆ ಪಿ ಸರ್ಕಾರನ ಬಂತು ಸದಾನಂದ ಗೌಡರು ಸಚಿ ಮಿನಿಸ್ಟ್ರಾಗಿದ್ದರು ಆಗಿದ್ರು ನಾಯ್ಕ ಅವರು ಬಂದು ಈ ಬೊಮ್ಮಾಯಿಯವರು ನೀರಾವರಿ ಇದ್ರು ಆ ಬೊಮ್ಮಾಯಿಯವರು ಬಂದು ಅದನ್ನು ಚಾಲನೆ ಕೊಟ್ಟು ಹದಿನೇಳು ಸಾವಿರ ಕೋಟಿ ರೂಪಾಯಿ ಕೊಟ್ಟು ಅದನ್ನು ಚಾಲೂ ಮಾಡಿದ್ರು ಆ ಚಾಲೂ ಮಾಡಿದಾಗ ಮುಂದಿನ ಕೆಲಸ ಚಾಲೂ ಆಗ್ತಾ ಇರ್ಬೇಕು ಆಗ ಎಂ ಬಿ ಪಾಟೀಲ್ರನ್ನ ಬೊಮ್ಮಾಯಿಯವ್ರನ್ನ ಒಂದು ಕಡೆ ತೋರದಾಗ ಕೂಡಿಸಿ ಸರ್ಕಾರ ಬೇರೆ ಇರಲಿ ಅವ್ರು ಬೇರೆ ಬೇರೆ ಅವ್ರ ಸಲಹೆಗಳನ್ನು ಬೊಮ್ಮಾಯಿಯವರ ಸಲಹೆಗಳನ್ನ ಎಂ ಬಿ ಪಾಟೀಲ್ ಕೊಟ್ಟೇವೆ ಒಬ್ರು ತೋಟದಾಗ ಕುಂದಿ ಮಸರ ವಲಕ್ಕೆ ತಿನ್ನಿಸಿ ಸರ್ಕಾರ ಏನೇ ಇಲ್ಲಿ ನಮ್ಮ ಇಲ್ಲಿ ಅಭಿವೃದ್ಧಿ ಆಗಬೇಕಾದ್ರೆ ನಿಮ್ಗೆ ನಿಮಗೆ ಬೇಕು ಬೊಮ್ಮಾಯಿಯವರು ಎಲ್ಲ ತಿಳಿಸಿ ಅವ್ರು ಹೇಳಿದಾಗ ಎಂ ಬಿ ಪಾಟೀಲ್ ಮುಂದೆ ತೊಂದು ಕೆನಾಲ್ಕ ಮುಂದಿನ ಕೆನಾಲ್ಗೆ ದುಡ್ಡು ಸಾಕಷ್ಟು ದುಡ್ಡುಗಳನ್ನ ಕೊಟ್ಟು ಎಲ್ಲ ಕೆನಾಲಿನ ಮುಂದಿನ ಓಕೆ ಮಾಡಿದ ಆದರೆ ಇವತ್ತಿನ ತನಾನು ಆಂಧ್ರ ಮತ್ತು ಮಹಾರಾಷ್ಟ್ರ ಮತ್ತು ಕರ್ನಾಟಕ ಈ ಮೂರು ರಾಜ್ಯಕ್ಕೆ ಇದು ಸೀಮಿತವಾದಂಥ ಹೊಳಿ ಇದು ಮೂರು ಯಾರ್ಯಾರಿಗೆ ಎಷ್ಟೆಷ್ಟು ನೀರು ಹಂಚಿಕೆ ಆಗಿ ಹೋಗೈತೆ ಆಗ ಮೊದಲು ಆದ್ರೆ ಹೆಂಚಿಗೆ ಆದಾಗ ಆಂಧ್ರದವ್ರ ತಕರಾರ ತಗದಾರ ನಮಗ ಏನಕ್ಕ ತೆಗದಾರ ಅವರು ಶ್ರೀಮಾಂಧ್ರ ತೆಲಂಗಾಣ ಅಂತ ಮಾಡ್ಯಾರ ನಮಗೆ ಒಂದ ತಂದಿ ಮಕ್ಳಿಗೆ ನಾಕ್ಪಾಲ ಮಾಡಂತ ಗೊತ್ತಾರ ಅದ ನಾಕ್ಪಾಲ ಈಗ ನಿಮ್ಮ ಒಟ್ಟಾರೆ ವಿಚಾರ ಏನಪ್ಪಾ ಅಂದ್ರೆ ಈ ಒಂದು ಮುಳವಾಡ ಏತ ನೀರಾವರಿ ಆಗ್ಬೇಕಾಗಿತ್ತು ಅಂತ ಅಂದ್ರೆ ಪಕ್ಷಾತೀತವಾಗಿ ಎಲ್ಲಾ ಕೊಡುಗೆ ಅದಕ್ಕೆ ಆಗಿದ್ರೆ ಆ ಕೊಡುಗೆ ಅದ ಮುಂದ ಅದು ಸಾರ್ಥಕತೆ ಪಡಿಬೇಕಾಗಿತ್ತು ಅಂತದ ಅಂದ್ರ ಈ ಮುಂದಿನ ಹಂತ ಹೌದು ನಂದಿ ಸಂಪತ್ ಆ ಪ್ರದೇಶದಲ್ಲಿ ಉಳಿಲಿ ಎಲ್ಲಿ ನೀರ್ ಕೊಟ್ಟು ಈ ನಂದಿ ಸಂಪತ್ತಿನ ಬಗ್ಗೆ ನಿರ್ಲಕ್ಷ್ಯ ವಹಿಸಿದಾರೋ ಅಲ್ಲಿ ಅಲ್ಲಿ ಎಲ್ಲಾನು ಕೂಡ ಸಂಸ್ಕೃತಿನೇ ಕೃಷಿ ಸಂಸ್ಕೃತಿನೇ ಇದು ಹೋಗ್ತೀರಿ ಹೌದಾ ಹಾಗಾಗಿ ಇದಕ್ಕೆ ಮೂಲ ಪ್ರೇರಣೆ ನೀಡಿದಂತವ್ರು ಪೂಜ್ಯಶ್ರೀ ಸಿದ್ದೇಶ್ವರ ಸ್ವಾಮೀಜಿ ಹಾಗಾಗಿ ಇವತ್ತು ನಾವು ಕೂಡ ಒಂದು ಪ್ರೇರಣೆ ನೀವು ಏನೆಲ್ಲ ಹೇಳಿದ್ರು ಇವತ್ತು ನಾವು ಒಂದು ಜಾಬ್ ಬಿಟ್ಟು ಇದು ಸಂಪೂರ್ಣವಾಗಿ ಇದಕ್ಕೆ ನಿಲ್ಲಬೇಕಾಗಿತ್ತು ಅಂದ್ರೆ ಮೂಲ ಪ್ರೇರಣೆ ಪ್ರೇರಣೆ ಸಿದ್ದೇಶ್ವರಪ್ಪ ಅಂದ್ರೆ ಅಂತ ಒಬ್ಬ ಮಹಾನ್ ಗುರು ಭೂಮಿ ಮೇಲೆ ಬಂದ್ರು ಅಂತಂದ್ರೆ ಅದು ಯಾವುದೇ ಕಾರಣಕ್ಕೂ ಕೆಡು ಕೆಲಸ ಆಗುದಿಲ್ಲ ಅದು ಉಳಿಸು ಕೆಲಸನೇ ಆಗೋದು ಅಂತ ಹೌದ್ರಿ ಹಾಗಾಗಿ ಯಾರ ಮುಖಾಂತರ ಇದು ಮತ್ತೆ ವ್ಯಕ್ತ ಆಗಿ ಉಳಿತದೋ ಗೊತ್ತಿಲ್ಲ ಅಂತಂದ್ರೆ ಈಗ ನಾವು ಬಂದೇವಿ ನೀವು ಮಾತಾಡಕತ್ತೀರಿ ನಿಮ್ ಗ್ರಾಮ ಸಂಘಟನೆ ಮಾಡಾಕತ್ತೀರಿ ಈಗ ಬೇರೆ ಬೇರೆ ಗ್ರಾಮಗಳಲ್ಲಿ ತಮ್ ತಮ್ ಗ್ರಾಮ ಸಂಘಟನೆ ಆಗತ್ತದ ಮತ್ತ ಇನ್ ಮುಂದೆ ಮತ ನೀಡಬೇಕಾಗಿತ್ತು ಅಂದ್ರೆ ಇನ್ನು ಉಳಿಸೋರಿಗೆ ಮತ ನೀಡಬೇಕು ಅನ್ನೋ ನಿರ್ಣಯ ತೆಗೆದುಕೊಳ್ತಾರ ಅದೇ ರೀತಿ ಏನಾಗುತ್ತೆ ಸಿದ್ದೇಶ್ವರ ಸ್ವಾಮೀಜಿ ಅವ್ರು ಯಾರೆಲ್ಲಾ ಅನುಯಾಯಿಗಳಿದ್ದಾರೆ ಭಕ್ತರು ಇದ್ದಾರೆ ಈ ರೀತಿ ಸಂಕಲ್ಪವನ್ನು ಮಾಡ್ಬೇಕು ಅಂತ ಯಾಕಪ್ಪ ಅಂತಂದ್ರೆ ಇವತ್ತು ನೀರ್ ತಂದು ಕೊಡೋದೇನಪ್ಪ ಉದ್ದೇಶ ಅಂದ್ರೆ ಒಳ್ಳೇದಾಗಲಿ ಮತ್ತೆ ಅದು ನೀರು ತಂದು ಕೊಟ್ಟದ ಸದ್ಬಳಕೆ ಆಗ್ಬೇಕಾಗಿತ್ತು ಅಂದ್ರೆ ನಂದಿ ಸಂಪತ್ತು ಉಳಿಲಿ ಹೌದ್ರಿ ಯಾಕಪ್ಪ ಅಂದ್ರೆ ಇದು ವಿಜ್ಞಾನ ಇರುವಂತದ್ದು ಹಾಗಾಗಿ ನಮ್ಗೆ ಹೇಳಿರುವಂತದ್ದು ನೀವು ವೈಜ್ಞಾನಿಕವಾಗಿ ಚಿಂತನೆ ಮಾಡ್ರಿ ಅಂತ ಹೇಳಿ ಕಳ್ಸಿದ್ರು ವೈಜ್ಞಾನಿಕ ಚಿಂತನೆ ಅಂದ್ರೆ ನಾವು ನೀರ್ ತರಕ್ಕೆ ಇಲ್ಲಿವರೆಗೆ ಎಲ್ಲಾ ನಾಯಕರು ಪ್ರಯತ್ನ ಮಾಡಿದರೆ ಮುಂದಿನ ಹಂತದಲ್ಲಿ ಏನಾಗಬೇಕು ಅಂತಂದ್ರೆ ಈ ನಂದಿ ಸಂಪತ್ತು ಉಳಿಬೇಕು ಉಳಿಬೇಕಾಗಿತ್ತು ಅಂದ್ರೆ ಅದಕ್ಕೆ ಪೂರಕವಾದಂತ ಕಾನೂನು ಮತ್ತು ಯೋಜನೆ ಬಂದ್ರೆ ಮಾತ್ರ ಉಳಿತು ಇವತ್ತೇನಾಗಿದೆ ಅದು ಒಟ್ಟಾರೆ ನಿರ್ಲಕ್ಷ್ಯ ಆಗಿರುವಂತದ್ದು ಅದ್ರ ಬಗ್ಗೆ ಏನೋ ಮಾಡ್ಕ ಮಾಡ್ತಾರೆ ಬಿಡು ಅವ್ರು ಜೋಡೆತ್ ಕಟ್ಟಿದವ್ರು ಅನ್ನುವಂತ ಒಂದು ವಿಚಾರದಲ್ಲಿ ಇದಾರೆ ಎಲ್ಲರೂ ಯಾಕಪ್ಪ ಅಂದ್ರೆ ವರ್ಷಗಟ್ಲೆ ಅವರು ಜೋಡೆತ್ತು ಕಟ್ಟಬೇಕಾಗಿತ್ತಂದ್ರೆ ಅದ ಕಷ್ಟ ಮತ್ತು ಎಷ್ಟು ಜನ ಅದಕ್ಕೆ ತೊಡಗಬೇಕು ಅದಕ್ಕೆ ಎಷ್ಟು ಪರಿಶ್ರಮ ಅದ ಆದ್ರೆ ಅದೇ ಸರ್ಕಾರದಲ್ಲಿ ಏನ್ ಮಾಡಿದ್ದಾರೆ ಜೋಡೆತ್ತು ಕಟ್ಟಿದಂತ ರೈತನನ್ನ ಕೌಶಲ್ಯ ರೈತ ವ್ಯಕ್ತಿ ಅಂತ ಅನ್ ಸ್ಕಿಲ್ ಲೇಬರ್ ಅಂತ ಹೇಳಿ ಇವ ಹೈಲಿ ಸ್ಕಿಲ್ ಇರುವಂತ ಒಬ್ಬ ಐ ಎ ಎಸ್ ಅಧಿಕಾರಿ ಜೊತೆಗೆ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಒಬ್ಬ ಜೋಡೆತ್ತಿನ ಕೃಷಿಕನ್ ಹೋಲಿಕೆ ಮಾಡ್ಬೇಕು ಅಂತ ನಾ ಹೇಳ ಯಾಕಪ್ಪ ಅಂದ್ರೆ ಅಷ್ಟೊಂದು ಇವಾಗ ಜವಾಬ್ದಾರಿ ಹೋಗ್ತಾನ ಅಂತ ಇವತ್ತು ಐ ಎಸ್ ಅಧಿಕಾರಿಗಳಿಗೆ ಯಾಕೆ ದೊಡ್ಡ ಪ್ರಮಾಣದ ಒಂದು ಸವಲತ್ತುಗಳನ್ನು ಕೊಡ್ತಾರ ಅಂತಂದ್ರೆ ಅವ್ರು ಜವಾಬ್ದಾರಿ ಹೊತ್ತಾರಂತ ಬಹು ಜನರು ಒಳಿತಿಂದ ಹಾಗಾಗಿ ಒಬ್ಬ ಜೋಡೆತ್ತು ಕಟ್ಟಿದಂತ ರೈತರು ಕೂಡ ಅವನು ಏನ್ ಮಾಡಿರ್ತಾನೆ ಬಹು ಜನರ ಒಂದು ಏನ್ ಮಾಡಿರ್ತಾನೆ ಒಂದು ಒಳಿತಿನ ಒಂದು ಜವಾಬ್ದಾರಿಯನ್ನ ಖಂಡಿತವಾಗಿಯೂ ಕೂಡ ಹೊತ್ತಿರ್ತಾನ ಅಂತ ಈ ಒಂದು ಒಂದೇ ಒಂದು ನಮ್ದು ಎತ್ತು ಒಂದು ದಿವ್ಸ ಮನೆಯಾಗಿರ್ತೇವೆ ಅದು ಒಂದು ಒಂದು ಪುಟ್ಟಿ ಶಗಣಿ ಹಾಕ್ತೈತಿ ಎಷ್ಟು ಕೋಟ್ಯಾಂತರ ಜೀವರಾಶಿಗಳು ಭೂಮಿಯಲ್ಲಿ ಬದುಕುತ್ತಿನ ಕೃಷಿಕಾರಿ ಮಾಡಿ ಹಾಗಾಗಿ ಅದಕ್ಕೆ ಏನ್ ಬೆಲೆ ನೀಡ್ತಾ ಇದೀವಿ ನಾವು ಹಾಗೆ ಯಾರು ನಾ ನದಿಯಿಂದ ನೀರನ್ನು ಒದಗಿಸೋಕೆ ಪ್ರಯತ್ನ ಪಟ್ಟಿದ್ದಾರೆ ಎಲ್ಲ ಯಾರ ನಾಯಕರು ಅವ್ರಲ್ಲೆಲ್ಲರಿಗೂ ಕೂಡ ನಾವು ಕೇಳ್ಕೊಳ್ಳುವಂಥದ್ದು ಅದಕ್ಕೆ ಇತ್ತೀಚೆಗೆ ನಾವು ಕಂಡಂತೆ ಏನಪ್ಪಾ ಅಂತಂದ್ರೆ ಇವರು ಮಾನ್ಯ ಎಂ ಬಿ ಪಾಟೀಲ್ ಅವರು ಅವರು ನೀರಾವರಿ ಸಚಿವರು ಇದ್ದಾಗ ಸುಮಾರು ಪ್ರದೇಶಕ್ಕೆ ಇವತ್ತು ನೀರನ್ನು ಒದಗಿಸುವಂತ ಒಂದು ಕೆಲಸವನ್ನು ಪ್ರಾಮಾಣಿಕ ಕೆಲಸವನ್ನು ಮಾಡಿದ್ದಾರೆ ಆದ್ರೆ ಕೇವಲ ನೀರನ್ನು ಒದಗಿಸಿದ್ರೆ ಈಗಿನ ಸಂದರ್ಭದಲ್ಲಿ ಖಂಡಿತವಾಗಿಯೂ ಕೂಡ ಏನಾಗ್ತದೆ ಅದು ಮುಂದಿನ ದಿನಗಳಲ್ಲಿ ನೀರೇ ಅವ್ರಿಗೆ ದುಷ್ಪರಿಣಾಮ ಆಗ್ತದೆ ಒಪ್ತೀರಿ ಏನಾರ ನೀವು ರೈತರಾಗಿ ಹೇಳ್ರಿ ಹೌದಾ ಹಾಗಾಗಿ ಅದ್ರ ಜೊತೆಯಲ್ಲಿ ಏನ್ ಮಾಡ್ಬೇಕಾಗಿದೆ ಅವರೇ ಪ್ರಯತ್ನ ಮಾಡಬೇಕಾಗಿದೆ ಅವರು ಮುಂದಾವತ್ತು ತೋರಿಸ್ಬೇಕಾಗಿದೆ ಅಂತ ಈ ನಿಟ್ಟಿನಲ್ಲಿ ಅಂದರೆ ನೀರು ಎಲ್ಲಿ ಕೊಟ್ಟಿವೋ ಅಲ್ಲಿ ನಂದಿ ಸಂಪತ್ತನ್ನು ಉಳಿಸಾಕು ಕೂಡ ಅವರು ಪ್ರಯತ್ನವನ್ನು ಮಾಡಬೇಕು ಒಂದು ಸಂಕಲ್ಪವನ್ನು ಮಾಡಬೇಕು ಇದು ಯಾವುದೇ ರೂಪದಲ್ಲಿ ಪೂಜೆ ಶ್ರೀ ಸಿದ್ದೇಶ್ವರಪ್ಪ ಅವರೇ ಎರಡನೇ ಹಂತದಲ್ಲಿ ಕೆಲಸವನ್ನು ಸೂಚಿಸಿದಾರ ಅನ್ನುವಂಥದ್ದನ್ನು ಯಾಕಂದ್ರೆ ನಾವು ಹೇಳ್ತಾ ಇಲ್ಲ ಇದನ್ನ ಇದು ವಿಜ್ಞಾನ ಹೇಳ್ತಾ ಇರೋವಂಥದ್ದು ಅದು ಉಳಿಬೇಕಾಗಿತ್ತು ಭೂಮಿ ಅಂತಂದರೆ ಈ ನಂದಿ ಸಂಪತ್ತು ಉಳಿಲೇಬೇಕನ್ನುವಂಥದ್ದು ಹೀಗಾಗಿ ಯಾವ ಈಗಾಗಲೇ ಅದ್ರ ಬಗ್ಗೆ ಅಧ್ಯಯನಗಳಾಗಬೇಕಾಗಿದೆ ಯಾವ ಪ್ರದೇಶದನ್ನು ಯಾಕಂದರೆ ನಾವು ಹೇಳ್ತಾ ಇಲ್ಲ ಇದನ್ನ ಇದು ವಿಜ್ಞಾನ ಹೇಳ್ತಾ ಇರುವಂಥದ್ದು ಅದು ಉಳಿಬೇಕಾಗಿತ್ತು ಭೂಮಿ ಅಂತಂದರೆ ಈ ನಂದಿ ಸಂಪತ್ತು ಉಳಿಲೇಬೇಕನ್ನುವಂಥದ್ದು ಹೀಗಾಗಿ ಯಾವ ಈಗಾಗಲೇ ಅದರ ಬಗ್ಗೆ ಅಧ್ಯಯನಗಳಾಗಬೇಕಾಗಿದೆ ಯಾವ ಪ್ರದೇಶದಲ್ಲಿ ಯಥೇಚ್ಛವಾಗಿ ನೀರನ್ನು ಕೊಟ್ಟು ಈ ಒಂದು ನಂದಿ ಸಂಪತ್ತನ್ನು ಉಳಿಸೋ ಕುರಿತು ನಿರ್ಲಕ್ಷ್ಯ ಮಾಡಿದಾರೋ ಆ ಭೂಮಿನೇ ಸಂಪೂರ್ಣವಾಗಿ ಬರ್ಡ್ ಆಗಿರುವಂಥದ್ದು ಇದಕ್ಕೆ ನೈಜ ಉದಾಹರಣೆ ಅಂತಂದ್ರೆ ಇಲ್ಲಿ ಹುಣಸುಗಿ ಭಾಗ ಆಗಿರ್ಬೋದು ಸುರ್ಪುರ್ ಭಾಗ ಆಗಿರ್ಬೋದು ಜಮಖಂಡಿ ಜಮಖಂಡಿ ಅತನಿ ಅಂದ್ರೆ ಎಲ್ಲಿ ನೆಲ್ಲ ಬೆಳಿತಾರೆ ನೋಡ್ರಿ ಏನಾರ ಅಲ್ಲಿ ಏನಾಗುತ್ತೆ ಇನ್ನಿಷ್ಟು ಎತ್ತು ಉಪಯೋಗ ಮಾಡೋದು ಬರೋದೇ ಇಲ್ಲ ನೀರು ನಿಂದಿಸಿ ಬೆಳಿತಾರೆ ಹೀಗಾಗಿ ಏನಾಗ್ತವೆ ಎತ್ಕೊಳ್ಳಿ ಹೋಗ್ಬಿಡ್ತಾವ ಎತ್ತೊಳ ಹೋಯ್ತು ಅಂದ್ರೆ ಅದು ಬೇಕಾದಂತ ಗೊಬ್ಬರ ಸಿಗುದಿಲ್ಲ ಅಂದ್ರೆ ಅದು ಬರಡಾ ಹೋಗ್ಬಿಡ್ತದೆ ಹಾಗಾಗಿ ಇದ್ರ ಜೊತೆಯಲ್ಲಿ ಆ ಕೃಷ್ಣಾ ನದಿ ಏನ್ ಮಾಡಿದೆ ಸುಮಾರು ಉದ್ದಿಮೆಗಳಿಗೆ ಏನ್ ಮಾಡಿದೆ ಒಂದು ಅವಕಾಶ ಮೊದಲೇದೇನು ಸುಗರ್ ಕೇನ್ ಇಂಡಸ್ಟ್ರಿಗಳು ದಾಲ್ ಮಿಲ್ಸ್ ರೈಸ್ ಮಿಲ್ಸ್ ಆಗಿರ್ಬೋದು ಸುಮಾರು ಉದ್ಯೋಗಗಳು ಆಗಿದೆ ಹಾಗಾಗಿ ಎಲ್ಲಾ ಉದ್ಯಮಿದಾರರು ಇವತ್ತು ಚಿಂತನೆ ಮಾಡಬೇಕಾಗಿದೆ ಕೇವಲ ನೀರು ತಂದು ಇವು ಕುರಿನೆಲ್ಲ ಬೆಳೆದು ನಾವು ಉದ್ದಿಮೆ ಮಾಡ್ಕೋತೀವಿ ಸಾಧ್ಯನೇ ಇಲ್ಲ ಮುನ್ನ ಮುಂದಿನ ಕೆಲವೇ ಕೆಲವು ವರ್ಷಗಳಲ್ಲಿ ಯಾಕಂದ್ರೆ ತೀವ್ರಗತಿಯಲ್ಲಿ ನಶಿಸಿ ಹೋಗ್ತಾ ಇರೋದು ಬಿಜಾಪುರ ಸಿದ್ದೇಶ್ವರ ಜಾತ್ರೆಗೆ ಹೋದ ವರ್ಷ ಎಪ್ಪತ್ತೈದು ಸಾವಿರ ದನಕಾರಗಳು ಬಂದಿದ್ದಾವೆ ಈ ವರ್ಷ ರೀ ಕೇವಲ ನಾಲ್ಕೇ ಸಾವಿರ ಅಂದ್ರೆ ಎಷ್ಟು ತೀವ್ರಗತಿಯಲ್ಲಿ ಇದು ನಂದಿ ಸಂಪತ್ತು ಕ್ಷೀಣಿಸ್ತದೆ ಅಂತಂದ್ರೆ ಇನ್ನು ಕೆಲವೇ ಕೆಲವು ಏನಾಗ್ತದೆ ನನ್ನ ವಿಷಯದಲ್ಲಿ ಇನ್ನು ಎರಡು ಮೂರು ವರ್ಷದಲ್ಲೇನೆ ಇವೆಲ್ಲ ಇವು ಫ್ಯಾಕ್ಟ್ರಿಗಳು ಏನಿದಾವೆ ಅವೆಲ್ಲನೂ ಕೂಡ ಡೌನ್ ಆಗುವಂತ ಸಾಧ್ಯತೆಗಳಿದಾವೆ ಹಾಗಾಗಿ ಇದು ಇರುವಿ ಬಾರ್ ಇರುವ ಯಾನಿ ಬಾರ್ ಆನಿ ದೊಡ್ಡ ಬಾರ ಹೊತ್ತಾರೆ ಸಾವಿರಾರು ಕೋಟಿ ಒಕ್ಕ ಹಾಕಿ ಹಾಗಾಗಿ ಅವ್ರಿಗೆ ದೊಡ್ಡ ಭಾರ ಅದ ಇವತ್ತು ರೈತರು ಆತ್ಮಹತ್ಯೆ ಮಾಡ್ತಾರ ಅಂತಂತಾರೆ ಇವತ್ತು ಅಂತ ಒಂದು ಉದ್ದಿಮೆದಾರಿ ಏನೇನ್ ಮಾಡ್ಕೋತಾರೋ ಗೊತ್ತಿಲ್ಲ ಅಂತ ಪರಿಸ್ಥಿತಿ ನಿರ್ಮಾಣ ಆಗ್ತದೆ ಅಂತ ಇವತ್ತ ನಾವು ಪಗಾರ ಕೊಡ್ತೀವಿ ಅವ್ರಿಗೆ ಅಂತೇಳಿ ಅವ್ರು ಕೆಲಸ ಮಾಡಕತ್ತಾರ ಆರಾಮಾಗಿ ನಾಳೆ ಇವತ್ತು ಸದೇ ಪಗಾರ ಕೊಡುದು ನಿಂತು ಅಂತ ತಿಳ್ಕೋರಿ ಅವರೇ ವಿರೋಧಿಗಳಾಗ್ತಾರೆ ಓನರ್ಸ್ ಏನರ ಹಾಗಾಗಿ ನೀವು ಕೂಡ ಯಾರು ಸಂಬಂಧ ಯಾರು ನಿಮ್ಮ ಪರಿಚಯಿಸಿದ ಉದ್ಯಮಿದಾರಿದಾರೋ ಅವ್ರಿಗೂ ಕೂಡ ಏನ್ ಮಾಡಬೇಕು ಈ ವಿಚಾರವನ್ನು ತಿಳಿಸುವಂತ ವ್ಯವಸ್ಥೆ ಆಗ್ಬೇಕ್ರಿ ಯಾಕಪ್ಪ ಅಂದ್ರೆ ಇದು ಅಜ್ಞಾನದಿಂದ ಆಗ್ತಾ ಇರುವಂತದ್ದು ಹೌದ್ರಿ ಹಾಗಾಗಿ ಇವತ್ತು ಗುರುಗಳೇ ತಿಳಿಸಿರುವಂತದ್ದು ಈ ಭಾಗದ ಒಂದು ನಡೆದಾಡುವ ದೇವರು ಇದನ್ನ ಯಾವುದೋ ನಿಟ್ಟಿನಲ್ಲಿ ಉಳಿಸುವಂತಹ ಪ್ರಯತ್ನವನ್ನ ಅವ್ರು ಮಾಡ್ತಾ ಇದ್ದಾರೆ ಅನ್ನುವಂಥದ್ದನ್ನ ತಿಳಿಸಿ ಖಂಡಿತವಾಗಿಯೂ ಕೂಡ ಏನಾಗಬೇಕು ನಾವೇನು ಜನಜಾಗೃತಿ ಮೂಡಿಸ್ ಮೊದಲು ಹಂತ ತಯಾರಾಗಿ ಈ ಕಂಪ್ನಿ ಓನರ್ಸ್ ಗಳೆಲ್ಲಾನು ತಯಾರಾಗಬೇಕು ಅಂದಾಗ ಮಾಡ್ತಾ ಇದ್ರೆ ಏನಾಗ್ತದೆ ತೀವ್ರಗತಿಯಲ್ಲಿ ಜನಜಾಗೃತಿ ಆಗ್ತದೆ ಅವಾಗ ಮತಗಳು ಈ ನಿಟ್ಟಿನಲ್ಲಿ ಸಂಗ್ರಹ ಆಗ್ತಾವೆ ಈಗ ಏನೇನೋ ನಮ್ಗೆ ಮತ ನೀಡ್ತಾರಂತಕೊಂಡು ಯಾವುದೋ ಯೋಜನೆ ತಂದು ಇದು ಒಳ್ಳೆ ಬಾರ ಅವ್ರಿಗೇನೆ ಇವೆಲ್ಲ ನೀವು ಕಂಪ್ನಿಗಳು ಯಾರು ಇದಾವೆ ಆಳುವಂತ ನಾಯಕರು ಇದಾವ ಇದು ಹೆಂಗಾಗಿದೆ ಅಂತಂದ್ರೆ ಯಾವ್ದೋ ರೂಪದಲ್ಲಿ ಆ ತಮ್ಮ ಗೋರಿಯನ್ನ ತಾವೇ ತೊಡ್ಕೋತಾರ್ದ ಆ ರೀತಿ ವಾತಾವರಣ ಆಗಿರೋದು ಇವತ್ತ ಓಕೆ ಹಾಗಾಗಿ ದಯವಿಟ್ಟು ಏನು ಯಾರೆಲ್ಲ ವೀಕ್ಷಣೆ ಮಾಡ್ತಾ ಇದ್ದೀರೋ ದಯವಿಟ್ಟು ಇದ್ರ ಬಗ್ಗೆ ನೀವು ವೈಜ್ಞಾನಿಕವಾಗಿ ಚಿಂತನೆಯನ್ನ ಮಾಡಿ ಇದು ಕೊನೆಯಲ್ಲಿ ನಾವು ಮತ್ತೊಮ್ಮೆ ಏನ್ ಮಾಡ್ತಾ ಇದೀವಿ ಕೃಷ್ಣ ಜಲಯಾತ್ರೆ ಏನು ನಡೀತಾ ಇದೆ ಡಾಕ್ಟರ್ ಆರ್ ಎಸ್ ಪುದ್ದಾರ್ ಸರ್ ಅವರ ಒಂದು ನೇತೃತ್ವದಲ್ಲಿ ಅವರಿಗೆ ಮತ್ತು ಅವರ ತಂಡದವರಿಗೆ ನಾವು ತುಂಬ ಹೃದಯದ ಒಂದು ಶುಭಾಶಯಗಳನ್ನು ಈ ಸಂದರ್ಭದಲ್ಲಿ ನಾವು ಕೋರ್ತಾ ಅವರ ಒಂದು ಜಲಯಾತ್ರೆ ಆಗಲಿ ಮುಂದಿನ ದಿನಗಳಲ್ಲಿ ಈ ನಿಟ್ಟಿನಗಳಲ್ಲಿ ಕೂಡ ಅವರು ಚಿಂತನೆ ಮಾಡುವಂತೆ ಆಗಲಿ ನಾವು ಅವರು ಕೂಡಿ ಈ ಒಂದು ಕೃಷ್ಣಾ ನದಿಯನ್ನು ಉಳಿಸ ಒಂದು ಒಂದು ದೊಡ್ಡದಾದಂತಹ ಏನ್ ಮಾಡೋದು ಇಲ್ಲಿ ಒಂದು ಸಮೂಹವನ್ನು ತಯಾರು ಮಾಡಕ್ಕೆ ಸಾಧ್ಯತೆ ಇದೆ ಯಾವಾಗ ರೈತರು ಈ ಒಂದು ಜಲಯಾತ್ರೆ ಬೆಂದ್ ಆಗ್ತದಿಲ್ವೋ ಅಲ್ಲಿವರೆಗೆ ಈ ಜಲಯಾತ್ರೆ ಖಂಡಿತವಾಗಿ ಯಶಸ್ವಿ ಆಗುದಿಲ್ಲ ಹಾಗಾಗಿ ಇವತ್ತು ಏನಾಗ್ತದೆ ಅದಕ್ಕಾಗಿ ರೈತರನ್ನು ಇದರಲ್ಲಿ ಒಂದುಗೂಡಿಸುವಂತ ಕೆಲಸವನ್ನ ಮಾಡಕ್ಕೆ ಒಂದು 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 ಏನ್ ಮಾಡಿದ್ದಾರೆ ಒಂದು ದಾರಿಯನ್ನ ಪೂಜ್ಯ ಶ್ರೀ ಸಿದ್ದೇಶ್ವರ ಸ್ವಾಮೀಜಿಯವರು ನಮಗೆಲ್ಲರಿಗೂ ಕೂಡ ತೋರಿಸಿದ್ದಾರೆ ಹಾಗಾಗಿ ನಮಗೆ ಖುಷಿ ಇದೆ ಈಗೇನು ಜಲ